ನನ್ನ ಹೆಸರು ಪ್ರೀತಮ್ ಕಾಶಿನಾಥ್ ಕಲಾಲ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಜ್ಞಾನಜ್ಯೋತಿ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ, ಅಳಗವಾಡಿ. ನಾವು ಈಗ ರಾಜ ಮನೆತನ ಮತ್ತು ರಾಜ್ಯ ಲಾಂಛನ ಬಗ್ಗೆ ನಮ್ಮ ಸ್ನೇಹಿತರು ತಿಳಿಸಿಕೊಡುತ್ತಾರೆ.
ಗಂಗವರು ಇದರ ರಾಜ ಲಾಂಛನ ಮದಗಜ. ಚಿತ್ರದುರ್ಗದ ನಾಯಕರು ಇದರ ರಾಜ್ಯ ಲಾಂಛನ ಆನೆ. ಮೈಸೂರು ಒಡೆಯರ ಇದರ ರಾಜ ಲಾಂಛನ ಗಂಡಭೇರುಂಡ.
ಶಾತವಾಹನರು ಇದರ ರಾಜ ಲಾಂಛನ ವರುಣ.
ಮೌರ್ಯರು ಇದರ ರಾಜ ಲಾಂಛನ ನವಿಲು. ರಾಷ್ಟ್ರಕೂಟರು ಇದರ ರಾಜ ಲಾಂಛನ ಗರುಡ. ಕದಂಬರು ಇದರ ರಾಜ ಲಾಂಛನ ಸಿಂಹ.
ವಿಜಯನಗರ ಇದರ ರಾಜ್ಯ ಲಾಂಛನ ವರಾಹ.
ಕೆಳದಿಯ ನಾಯಕರು ಇದರ ರಾಜ್ಯ ಲಾಂಛನ ಗಂಡಭೇರುಂಡ.
ಎಲ್ಲರಿಗೂ ಧನ್ಯವಾದಗಳು.